ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್ ವೀಕ್ಷಕರೇ, ಹಾಗಿದ್ರೆ ಮೊದಲ ಸುದ್ದಿ ಯಾವ್ದಿದೆ ಅಂತ ನೋಡ್ಬಿಡೋಣ. ಇದು ಕನ್ನಡಪ್ರಭ. ಕನ್ನಡಪ್ರಭದ ಮೊದಲ ಸುದ್ದಿ, ಅಪಪ್ರಚಾರಕ್ಕೆ ವಿದೇಶಿ ಹಣ ಆರೋಪದ ಪ್ರಾಥಮಿಕ ತನಿಖೆ, ಬುರುಡೆ ಕೇಸ್ಗೆ ಇಡಿ ಎಂಟ್ರಿ ಆಗಿದೆ. ಎನ್ಜಿಒ ಹೋರಾಟಗಾರರು, ಯೂಟ್ಯೂಬರ್ಸ್ ಬ್ಯಾಂಕ್ ಖಾತೆಯ ವಿವರ ಕೊಡಿ ಅಂತ ಮಾಹಿತಿಯನ್ನ ಕೋರಿ ದಕ್ಷಿಣ ಕನ್ನಡದ ಪ್ರಮುಖ ಬ್ಯಾಂಕ್ಗಳಿಗೆ ಇಡಿಯಿಂದ ಪತ್ರವನ್ನ ಬರೆಯಲಾಗಿದೆ. ಐದು ವರ್ಷದ ವಿವರ, ವಹಿವಾಟು, ಪಾನ್ ಕಾರ್ಡ್ ಮಾಹಿತಿಯನ್ನ ತನಿಖಾ ಸಂಸ್ಥೆ ಈ ಮುಖಾಂತರವಾಗಿ ಕೇಳಿದೆ. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಗೀಡಾದ ನೂರಾರು ಶವ ಹೂಳಲಾಗಿದೆ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಆರೋಪ ಮಾಡಿ ಸಂಚಲನ ಸೃಷ್ಟಿಸಿದ್ದ ಈ ಬುರುಡೆ ಪ್ರಕರಣಕ್ಕೆ ಈಗ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಅಧಿಕೃತವಾಗಿ ಪ್ರವೇಶಿಸಿದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋದಕ್ಕೆ ವಿದೇಶದಿಂದ ಹಣ ಸಂದಾಯವಾಗಿತ್ತು ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಪ್ರಾಥಮಿಕ ತನಿಖೆ ಆರಂಭಿಸಿದೆ. ಯೂಟ್ಯೂಬರ್ಗಳು, ಹೋರಾಟಗಾರರು ಮತ್ತು ಸರ್ಕಾರೇತರ ಸಂಸ್ಥೆಗಳ ಹಣದ ಮೂಲ ಪತ್ತೆಗೆ ಮುಂದಾಗಿದೆ. ಈ ಕಾರ್ಯದಲ್ಲಿ ಮೊದಲ ಹಂತವಾಗಿ ಬ್ಯಾಂಕ್ಗಳಿಂದ ಯೂಟ್ಯೂಬರ್ಸ್ಗಳು, ಹೋರಾಟಗಾರರು ಮತ್ತು ಎರಡು ಎನ್ಜಿಒಗಳ ಹಣದ ವ್ಯವಹಾರದ ವಿವರ ಬಯಸಿ ಕೆಲವು ಪ್ರಮುಖ ಬ್ಯಾಂಕ್ಗಳಿಗೆ ಇಡಿ ಪತ್ರವನ್ನು ಕೂಡ ಬರೆದಿದೆ. ಇಡಿ ತನಿಖೆ ಯಾಕೆ ಅನ್ನೋದು ಈ ಪ್ರಶ್ನೆ ಆಗುತ್ತೆ. ಈ ಪ್ರಕರಣಕ್ಕೆ ಇಡಿ ಯಾಕೆ ಎಂಟರ್ ಆಯಿತು, ಇದು ಎಲ್ರಿಗೂ ಇರುವಂತ ಪ್ರಶ್ನೆ. ಎಸ್ ಐ ಟಿ ರಚನೆ ಆಗಿತ್ತು, ಎನ್ ಐ ಎ ಬರಲಿ ಅಂತ ಹೇಳ್ತಾ ಇದ್ದಾರೆ, ಪೊಲೀಸರ ತನಿಖೆ ಆಗ್ತಾ ಇದೆ. ಬಟ್ ಇಡಿ ಯಾಕೆ? ಇಡಿ ಅಂತ ನಾವು ನೋಡಿದಾಗ ಈ ಹಣದ ವಹಿವಾಟು, ಹಣದ ವ್ಯವಹಾರ, ಅದು ದಾಖಲೆಗಳು ಇಲ್ಲದ ಹಣದ ವ್ಯವಹಾರ, ಕಾನೂನು ಬಾಹಿರವಾದಂತಹ ಹಣದ ವ್ಯವಹಾರ ನಡೆದಿದೆ ಅಂತಂದಾಗ ಇಡಿ ಎಂಟರ್ ಆಗೋದನ್ನ ನೋಡಿದ್ದೀವಿ. ಬಟ್ ಈ ಪ್ರಕರಣದಲ್ಲಿ ಯಾಕೆ ಅನ್ನೋದು ಪ್ರಶ್ನೆ ಇದ್ದವರಿಗೆ, ಮುಸುಕುದಾರಿ ಚಿನ್ನಯ್ಯನ ಮಾತಿನಂತೆ ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳ ಮೂಳೆಗಾಗಿ ವಿಶೇಷ ತನಿಖಾ ದಳ ಉತ್ಖನನ ನಡೆಸುವ ವೇಳೆ ಯೂಟ್ಯೂಬರ್ಗಳು ಧರ್ಮಸ್ಥಳ ಕ್ಷೇತ್ರವನ್ನ ಗುರಿಯಾಗಿಸಿ ತೇಜೋವಧೆ ಮಾಡಿದ್ರು ಎಂಬ ಆರೋಪ ಕೇಳಿಬಂದಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ವಿದೇಶಿ ಫಂಡಿಂಗ್ ಆಗಿರಬಹುದು ಅನ್ನುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಬೆಂಗಳೂರಿನ ಸಾಮಾಜಿಕ ಕಾರ್ಯಕರ್ತ ಸುರೇಶ್ ಗೌಡ ಅವರು ಕೇಂದ್ರ ಸರ್ಕಾರಕ್ಕೆ ತನಿಖೆಗಾಗಿ ಪತ್ರವನ್ನು ಕೂಡ ಬರೆದಿದ್ರು. ಈ ಪತ್ರಗಳನ್ನ ಕೇಂದ್ರವು ಇಡಿಗೆ ವರ್ಗಾಯಿಸಿತು. ಈ ನಡುವೆ ಬಿಜೆಪಿ, ಜೆಡಿಎಸ್ ಮತ್ತಿತರ ಮುಖಂಡರು ಕೂಡ ಇಡಿ ಹಾಗೂ ಎನ್ಐಎ ತನಿಖೆಗೆ ಆಗ್ರಹಿಸಿದ್ರು. ಈಗ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಪ್ರಾಥಮಿಕ ತನಿಖೆಗೆ ಇಳಿದಿದ್ದಾರೆ ಅಂತ ಮೂಲಗಳು ಉಲ್ಲೇಖಿಸಿ ವರದಿಯನ್ನು ಕೂಡ ಮಾಡಲಾಗಿದೆ. ಇಡಿ ತನಿಖೆಯಲ್ಲಿ ಏನು ಅಂತ ಹೇಳಿದ್ರೆ, ಈಗ ಐದು ವರ್ಷಗಳ ಬ್ಯಾಂಕ್ ವಹಿವಾಟು ವಿವರವನ್ನ ದಕ್ಷಿಣ ಕನ್ನಡ ಬ್ಯಾಂಕ್ಗಳಿಗೆ ಇಡಿ ಕೇಳಿರೋದು. ಯಾರ್ದು? ಯೂಟ್ಯೂಬರ್ಸ್ಗಳದ್ದು. ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳು, ಕೆಲವೊಂದಷ್ಟು ಯೂಟ್ಯೂಬ್ಗಳು ಸಾಕಷ್ಟು ರೀತಿಯಾದಂಥ ಹಣವನ್ನ ಇದರಲ್ಲಿ ಸಂಪಾದನೆ ಮಾಡಲಾಗಿದೆ. ಅಂದ್ರೆ ನೆಗೆಟಿವ್ ಆಗಿ ನೀವು ಸುದ್ದಿ ಮಾಡಿ ಅಂತ ಅವರಿಗೆ ಹಣವನ್ನ ನೀಡಲಾಗಿದೆ, ಅದು ವಿದೇಶದಿಂದ ಫಂಡಿಂಗ್ ಆಗಿದೆ ಅನ್ನೋದೊಂದು ಆರೋಪ ಇದೆ ಅಲ್ವಾ? ಹಾಗಾಗಿ ಐದು ವರ್ಷ, ಕೆಲವರು ಹೇಳ್ತಿದ್ದಾರೆ ಇದು ಒಂದು ವರ್ಷದಿಂದ ತಯಾರಿ ಆಗಿತ್ತು, ಒಂದೂವರೆ ವರ್ಷದಿಂದ ತಯಾರಿ ಆಗಿತ್ತು ಅಂತ. ಅದಕ್ಕೆ ಬೇಡ, ಐದು ವರ್ಷದಿಂದಲೂ ಕೂಡ ಅವರ ಬ್ಯಾಂಕ್ ಡೀಟೇಲ್. ಸೊ ಈಗ ಅವರ ಅಕೌಂಟಿಗೆ ಯಾರಾದರೂ ದುಡ್ಡು ಹಾಕಿದ್ದಾರಾ, ಬಹಳ ಮೊತ್ತದ ದುಡ್ಡು ಹಾಕಿದ್ದಾರಾ? ಬಹುಮೊತ್ತದ ದುಡ್ಡು ಹಾಕಿದ್ರೆ ಅದು ಯಾರು, ಯಾಕೆ, ಏನು, ಎತ್ತ ಪ್ರತಿ ಒಂದನ್ನು ಕೂಡ ಈಗ ವಿಶ್ಲೇಷಿಸಲಾಗತ್ತೆ. ಪ್ರಾಥಮಿಕ ತನಿಖೆಯಲ್ಲಿ ಸತ್ವ ಕಂಡು ಬಂದ್ರೆ ಮುಂದೆ ಅಧಿಕೃತವಾಗಿ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ. ಹಾಗಾಗಿ ಯೂಟ್ಯೂಬರ್ಸ್ಗಳಿಗೇನಾದ್ರೂ ಈ ಆರೋಪಗಳಂತೆ ಹಣಕಾಸು ವಹಿವಾಟವನ್ನ ಮಾಡಿದ್ರೆ, ಯಾರಾದ್ರೂ ಅಕೌಂಟಿಂದ ಇವ್ರ ಅಕೌಂಟಿಗೆ ಕ್ರೆಡಿಟ್ ಆಗಿದ್ರೆ ಅವ್ರ ಮೇಲೆ ಆಕ್ಷನ್ಸ್ ಆಗತ್ತೆ. ಸೊ ಹಾಗಾಗಿ ಇ ಡಿ ಎಂಟರ್ ಆಗಿರೋದು ಸಹಜವಾಗಿ ಈ ಪ್ರಕರಣದಲ್ಲಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಇದೇ ವಿಚಾರದಲ್ಲಿ ಬಿಜೆಪಿ ಒಂದು ಧರ್ಮಯಾತ್ರೆ ಅಂತ ಮಾಡ್ತು. ಬಿಜೆಪಿ ಇದೀಗ ಧರ್ಮದ ಪರವಾಗಿ, ಧರ್ಮಸ್ಥಳದ ಪರವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಕಾಂಗ್ರೆಸ್ನವರು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿದ್ದು. ಅದಕ್ಕೆ ಸಿದ್ದರಾಮಯ್ಯನವರು ಈಗ ಒಂದು ಸವಾಲ್ ಹಾಕಿದ್ದಾರೆ. ಏನ್ ಸವಾಲ್ ಹಾಕಿದ್ದಾರೆ? ಬಿಜೆಪಿ ಯಾರ ಪರ ಅಂತ ಪ್ರಶ್ನೆ ಆಗಿರೋದು. ಸೌಜನ್ಯ ಪರವೋ ವೀರೇಂದ್ರ ಹೆಗ್ಡೆ ಪರವೋ ಅನ್ನುವಂಥ ಪ್ರಶ್ನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ನಿನ್ನೆ ಆ ಎರಡೂ ಕಡೆ ವಿಸಿಟ್ ಮಾಡಲಾಗಿತ್ತು ವಿಜಯೇಂದ್ರ ಅವರು. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಯಾರ ಪರ ನೀವು ಅಂತ ಹೇಳಿರುವಂಥದ್ದು. ಸಿ ಎಂ ಈ ವಿಚಾರದಲ್ಲಿ ನೀವು ಗೊಂದಲದಲ್ಲಿ ಇದ್ದೀರಾ ಅಥವಾ ದ್ವಂದ್ವ ನೀತಿಯನ್ನ ಅನುಸರಿಸ್ತಾ ಇದ್ದೀರಾ ಅಂತ ಟಾಂಗ್ ಮಾಡುವಂಥ ಕೆಲಸವನ್ನ ಮಾಡಲಾಗಿದೆ.